ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Supreme court, high court ಈಗ ಕೈಕೂಟಕ್ಕೆ ಅರಗಿಸಿಕೊಳ್ಳಲಾರದಂತಹ ಶಾಕ್ ಅನ್ನ ಕೊಡ್ತಾ ಇದೆ. ಎಲೆಕ್ಷನ್ ಹೊಸ್ತಿಲಲ್ಲಿ ಈಗ ಯಾವ್ಯಾವ ಚುನಾವಣೆ ಇದೆ? ತಮಿಳ್ನಾಡಿದೆ, ಕೇರಳ ಇದೆ, ಅಸ್ಸಾಂ ಇದೆ, ವೆಸ್ಟ್ ಬೆಂಗಾಲ್ ಚುನಾವಣೆ ಹೊಸ್ತಿಲಲ್ಲಿ ಬಹಳ ಮಹತ್ವದ ವಿಚಾರ ಈಗ ಕೋರ್ಟ್ನಿಂದ ಬಂದು ಅಪ್ಪಳಿಸ್ತಾ ಇರೋದು. ಮತ್ತೊಂದು ಕಡೆ ಅಧಿವೇಶನ ಶುರುವಾಗಿರೋ ಹೊತ್ತಲ್ಲಿ National Herald ಕೇಸಲ್ಲಿ Rahul Gandhi ಅವರಿಗೆ shock. One by one details ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸುಪ್ರೀಂ ಕೋರ್ಟ್ನ ಅಭಿಮತ, supremecourt ಕೊಟ್ಟಿರುವ ತೀರ್ಪು, ಹೈಕೋರ್ಟ್ನ ತೀರ್ಪು, supremecourt ಇಟ್ಟಿರುವಂತಹ ಕ್ಲಾರಿಟಿ, ಇವೆಲ್ಲವೂ ಈಗ ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಈ ದೇಶದಲ್ಲಿ ಐತಿಹಾಸಿಕ ಬದಲಾವಣೆ ಮಾಡೋದಿಕ್ಕೆ ಹೊರಟಿರುವಂತಹ Modi Modi ಸರ್ಕಾರದ ನಿರ್ಧಾರಕ್ಕೆ ದೊಡ್ಡ ಬಲವನ್ನೇ ಕೊಡ್ತಾ ಇದೆ supremecourt. ಏನ್ ಹಾಗಾದ್ರೆ ಯಾಕಿದು ಕೈಕೂಟಕ್ಕೆ ಅತಿ ದೊಡ್ಡ ಆಘಾತ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲು supremecourt ಏನ್ ಅಭಿಪ್ರಾಯ ಪಟ್ಟಿದೆ ಅನ್ನೋದನ್ನ ನೋಡೋಣ, ತೀರ್ಪಿನ ವಿಚಾರಕ್ಕೂ ಬರೋಣ ಆಮೇಲೆ. ರೋಹಿಂಗ್ಯಾಗಳಿಗೆ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತಿಸಬೇಕಾ ಅನ್ನುವ ಪ್ರಶ್ನೆಯನ್ನ supremecourt ಹಾಕಿರೋದು. ಆ, ನಿರಾಶ್ರಿತರ ಅವರು ಈ ದೇಶದಲ್ಲಿ. ಹಾಗಾದ್ರೆ ರೋಹಿಂಗ್ಯಾಗಳು ಅಕ್ರಮ ನುಸುಳುಕೋರರು, ಅಂದ್ರೆ ವಿದೇಶದಿಂದ ನಮ್ಮ ದೇಶಕ್ಕೆ ಅಕ್ರಮವಾಗಿ ನುಸುಳಿರೋರು. ಇವರು ನಿಯಮ ಮೀರಿ ಬಂದಿರ್ತಾರೆ, ನಿಯಮವನ್ನ ಗಾಳಿಗೆ ತೂರು ಬಂದಿರ್ತಾರೆ, ಮತ್ತೆ ಇಲ್ಲಿ ಬಂದು ಮಾಡಬಾರ್ದು ಚಟುವಟಿಕೆ ಮಾಡಿರ್ತಾರೆ. ಆದ್ರೆ ಇಲ್ಲಿ ಬಂದ್ಕೊಂಡು ತಮಗೆ ಶಿಕ್ಷಣ ಬೇಕು, ತಮಗೆ ಬದುಕೋ ಹಕ್ಕಿದೆ, ತಮ್ಮ ಮೇಲೆ ದೌರ್ಜನ್ಯ ಆಗಬಾರ್ದು, ತಮ್ಮ ವಿಚಾರದಲ್ಲಿ ಕಾನೂನು ಪ್ರಕಾರ ನಡ್ಕೊಳ್ಬೇಕು ಅಂತ ವಾದಿಸ್ತಾರೆ. ಇವ್ರೇನ್ ನಮ್ಮ ದೇಶದ ನಿರಾಶ್ರಿತರ ಅಂತ ಸೂರ್ಯಕಾಂತ್ ಅವರ C J I Suryakant ಅವರ ಪೀಠ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಒಂದು ಅರ್ಜಿಗೆ ಸಂಬಂಧಪಟ್ಟಂಥ ವಿಚಾರಣೆ ಸಂದರ್ಭದಲ್ಲಿ. ಏನ್ ವಿಷಯ ಅಂತ ಕೇಳಿದ್ರೆ, ಒಬ್ರು ಕಾಣೆಯಾಗಿರ್ತಾರೆ, ಹೇಬಿಯಸ್ ಕಾರ್ಪಸ್ ಅರ್ಜಿ ಅಂದ್ರೆ ವಿಚಾರಣೆ. rohingya ಒಬ್ರು ಕಾಣೆಯಾಗಿರ್ತಾರೆ, ಪೊಲೀಸರೇನೋ ಅರೆಸ್ಟ್ ಮಾಡಿರ್ತಾರೆ, ದೆಹಲಿ ಪೊಲೀಸರು ವಶಕ್ಕೆ ಪಡೆದಿರ್ತಾರೆ. ಆಮೇಲೆ ಅವ್ರು ಎಲ್ಲಿದ್ದಾರೆ ಅನ್ನೋ ಮಾಹಿತಿನೇ ಇಲ್ಲ ಅಂತ ಅರ್ಜಿ ಹಾಕಿರ್ತಾರೆ. ಆಗ ನ್ಯಾಯಮೂರ್ತಿಗಳು, ಸಿ ಜೆ I ನ್ಯಾಯಪೀಠ ಈ ಪ್ರಶ್ನೆ ಕೇಳುತ್ತೆ, ನಿರಾಶ್ರಿತರ ಕಾನೂನಲ್ಲಿ ಸ್ಪಷ್ಟವಾದ ವ್ಯಾಖ್ಯಾನ ಇದೆ ಯಾರು ನಿರಾಶ್ರಿತರು ಅನ್ನೋದ್ರ ಬಗ್ಗೆ. ಹಾಗಾದ್ರೆ ಇವರು ಕಾನೂನುಬದ್ಧವಾಗಿ ನಿರಾಶ್ರಿತರೇ ಅಲ್ಲ, ಅಕ್ರಮವಾಗಿ ಒಳಗೆ ಬಂದವರು. ಹಾಗಾದ ಮೇಲೆ ಇವರನ್ನ ಸೇಫ್ ಆಗಿ ಇಲ್ಲಿ ಇಟ್ಕೊಳ್ಳೋ ಹೊಣೆಗಾರಿಕೆ ಇದೆಯಾ ನಮಗೆ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಮತ್ತು ಅವ್ರಿಗೆ ರೆಡ್ ಕಾರ್ಪೆಟ್ ಅನ್ನ ಹಾಸಿ ಸ್ವಾಗತಿಸ್ಬೇಕಾ? ಏನೇನ್ ಮಾಡ್ತಾರೆ ರೋಹಿಂಗ್ಯಾಗಳು, ಈ ಬಾಂಗ್ಲಾದೇಶಿ ಅಕ್ರಮ ವಲಸಿಗರು ಈ ದೇಶದಲ್ಲಿ ಏನೇನು ಸೃಷ್ಟಿಸ್ತಿದ್ದಾರೆ ಅನ್ನೋದು ಗೊತ್ತು. ಡ್ರಗ್ ಇಂದ ಹಿಡಿದು, ವೇಶ್ಯಾವಾಟಿಕೆಯಿಂದ ಹಿಡಿದು ಬೇಕಾದಷ್ಟು ಟೆರರಿಸಂ ಸಂಬಂಧಪಟ್ಟಂಥ ಬೆಳವಣಿಗೆಗಳು ಏನೇನೆಲ್ಲ ಆಗ್ತಿದೆ ದೇಶದಲ್ಲಿ, ಕುಕೃತ್ಯಗಳಿಗೆ ಆಧಾರ ಸ್ತಂಭವಾಗಿ ಈ ಹೊರಗಡೆಯಿಂದ ವಲಸೆ ಬಂದವ್ರು ಕೆಲಸ ಮಾಡ್ತಿದ್ದಾರೆ ಮತ್ತು ಈ ದೇಶದಲ್ಲಿ ಇವ್ರಿಗೆ ವೋಟಿಂಗ್ ರೈಟ್ಸು ಸಿಗ್ತಿದೆ. ಗೊತ್ತೋ ಗೊತ್ತಿಲ್ಲದೆಯೋ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಕೆಲವರು ರಾಜಕೀಯ ಉಪಯೋಗಕ್ಕೆ ಮಾಡಿಕೊಡ್ತಾ ಇದ್ರು. ಈಗ supremecourt ಶಾಕ್ ಕೊಟ್ಟಿದೆ ಅಂಥವ್ರಿಗೆ. ನೋಡಿ, ಕಾನೂನಲ್ಲಿ ಸ್ಥಾನಮಾನ ಇಲ್ಲದ ಒಳ ನುಸುಳುಕೋರರ ಪರವಾಗಿ ಅರ್ಜಿ ಹಾಕಲಾಗಿದೆ. ನೆನಪಿರಲಿ, ಹೇಬಿಯಸ್ ಕಾರ್ಪಸ್ ಯಾರ ಪರವಾಗಿ ಹಾಕೋದಿಕ್ಕೆ ಅವಕಾಶ ಇರೋದು? ಈ ದೇಶದ ಪ್ರಜೆಗಳ ಇವರು ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಶೇರ್ ಮಾರ್ಕೆಟ್ ಅಲ್ಲಿ ಇಂಟ್ರೆಸ್ಟ್ ಇರೋರು ನೀವಾಗಿದ್ರೆ ಒಂದೊಳ್ಳೆ ಆ್ಯಪ್ ಇದೆ, ಮಾರ್ಕೆಟ್ ವೋಲ್ಫ್ ಅಂತ. ಇದು SEBI REGISTERED ಆ್ಯಪ್ ಆಗಿದೆ. ಭಾರತದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇದೆ. ಹಾಗಾದ್ರೆ ಬಳಸೋದು ಹೇಗೆ ಇದನ್ನ ನೋಡೋಣ. ಪಿನ್ ಅನ್ನ ಹಾಕಿ ಲಾಗಿನ್ ಮಾಡಿ ಫಾಲೋ ಟ್ರೆಂಡ್ ಮೇಲೆ ಕ್ಲಿಕ್ ಮಾಡಿದಾಗ ಈಗ ಮಾರುಕಟ್ಟೆಯಲ್ಲಿ ಚಾಲ್ತಿಯಲ್ಲಿರುವಂತಹ ಲಾಭದಾಯಕ ಟ್ರೆಂಡ್ಗಳನ್ನ ಅದು ತೋರಿಸುತ್ತೆ ಮತ್ತು ಒಂದೇ ಕ್ಲಿಕ್ನಲ್ಲಿ ಫಾಲೋ ಮಾಡಬಹುದು. ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ನೀವಿಲ್ಲಿ ಬಹಳ ಕಡಿಮೆ ಹೂಡಿಕೆ ಮೊತ್ತದೊಂದಿಗೆ ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನು ಶುರು ಮಾಡಬಹುದು. ಇನ್ನು ಇನ್ ಬಿಲ್ಟ್ ಸ್ಟಾಪ್ ಲಾಸ್ ಈ ಆ್ಯಪ್ನ ಸ್ಪೆಷಾಲಿಟಿ ಆಗಿದೆ. ಇದರಿಂದ ಹೆಚ್ಚಿನ ಲಾಸ್ ಆಗೋದನ್ನ ತಡೆಯೋದಕ್ಕೆ ಅವಕಾಶ ಇರುತ್ತೆ. ಟ್ರೆಂಡ್ ಪ್ರಕಾರ ಹೋಗ್ತಾ ಇದ್ದ ಲಾಭ ಗಮನಿಸಿಕೊಂಡು ಸ್ಟಾಪ್ ಟ್ರೇಡ್ ಕ್ಲಿಕ್ ಮಾಡುವ ಮೂಲಕ ನೀವು ಅತ್ಯಂತ ಕಡಿಮೆ ಸಮಯದಲ್ಲಿ ಪ್ರಾಫಿಟ್ ಅನ್ನ ಬುಕ್ ಮಾಡ್ಕೊಳ್ಬಹುದಾಗಿದೆ. ಹಾಗೆ ಬ್ರೋಕರೇಜ್ ಕೂಡ ಇಂಡಸ್ಟ್ರಿಯಲ್ಲಿಯೇ ಅತ್ಯಂತ ಕಡಿಮೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಈ ಎಲ್ಲ ಫೀಚರ್ಸು ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಲೈಫ್ ಟೈಮ್ ಫೀನಲ್ಲಿ ಸಿಗತ್ತೆ. ಹಾಗೆ ಎಲ್ಲ ಕಮೋಡಿಟಿಗಳನ್ನು ಅಂದರೆ ಚಿನ್ನ, ಬೆಳ್ಳಿ, ಕಚ್ಚಾ ತೈಲ, ನ್ಯಾಚುರಲ್ ಗ್ಯಾಸು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಸುಲಭವಾಗಿ ನೀವಿಲ್ಲಿ ಟ್ರೇಡ್ ಮಾಡಬಹುದಾಗಿದೆ. ಇನ್ನು ಮಾರ್ಕೆಟ್ ವೋಲ್ಫ್ ಫ್ರೀಯಾಗಿ ರೆಕಮೆಂಡೇಶನ್ ಕೊಡುತ್ತೆ. ಈ ರೆಕಮೆಂಡೇಶನ್ಗಳನ್ನ ಅಧ್ಯಯನ ಮಾಡಿ ಅನಲೈಸ್ ಮಾಡಿ ನೋಡಿ, ಹೂಡಿಕೆದಾರರು ಹದಿನಾಲ್ಕನೇ ತಾರೀಕಿನಂದು ಒಂದೇ ದಿನ ಹನ್ನೆರಡು ಸಾವಿರದ ಇನ್ನೂರ ನಲವತ್ತು, ಜೂನ್ನಲ್ಲಿ ಎಪ್ಪತ್ತು ಸಾವಿರದ ನಾನ್ನೂರ ಅರವತ್ತೆಂಟು, ಜುಲೈನಲ್ಲಿ ಐವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತಾರು ಮತ್ತು ಈಗ ಅಕ್ಟೋಬರ್ ಕಳೀತಲ್ಲ, ಅಕ್ಟೋಬರ್ನಲ್ಲಿ ಐವತ್ತೆಂಟು ಸಾವಿರದ ಇನ್ನೂರ ಏಳು ಲಾಭ ಗಳಿಸಿದ್ದಾರೆ. ವಿಶೇಷ ಅಂದ್ರೆ ಈ ಲಾಭದ ಮೇಲೆ ಮಾರ್ಕೆಟ್ ವೋಲ್ಫ್ ಯಾವುದೇ ಬಗೆಯಲ್ಲಿ ಕಮಿಷನ್ ಅನ್ನ ತಗೊಳ್ಳೋದಿಲ್ಲ. ಈಗಾಗಲೇ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಡೌನ್ಲೋಡ್ಗಳಾಗಿವೆ. ಹಾಗಾದ್ರೆ ತಡ ಯಾಕೆ? ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವೇ ಅಧ್ಯಯನ ಮಾಡಿ ಮಾರ್ಕೆಟ್ ವೋಲ್ಫ್ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನ ಶುರು ಮಾಡಬಹುದು. C J I Suryakant ಅವರು ಬಂದ ಮೇಲೆ ಒಂದೆರಡಲ್ಲ ಆಘಾತ ಎದುರಾಗ್ತಿರೋದು. ಈಗ ನೋಡ್ತಾ ಇದ್ವಿ ಮೊನ್ನೆಯಿಂದ ಡೆವಲಪ್ಮೆಂಟ್. ಗವಾಯಿ ಅವರ ರಿಟೈರ್ಮೆಂಟ್ ಆಗಿ ಸೂರ್ಯಕಾಂತ್ ಅವರು ಬಂದ್ರು. ಆಧಾರ್ ಕಾರ್ಡ್ ಅದ್ ಹೆಂಗ ಆಧಾರ ಆಗತ್ತೆ? ಅವರು ಒಬ್ರು ನಮ್ಮ ದೇಶದ ಪ್ರಜೆ ಅಂತ ಪ್ರೂವ್ ಮಾಡೋಕೆ, ಸರ್ಕಾರದ ಸವಲತ್ತು ಪಡ್ಕೊಳ್ಳೋಕೆ ಅಂತ ಸೃಷ್ಟಿಸಲಾದ ಕಾರ್ಡನ್ನ ದೇಶದ ನಾಗರಿಕರ ಇವರು ಪೌರತ್ವ ಹೊಂದಿದ್ದಾರ ಅಂತ ಡಿಸೈಡ್ ಮಾಡೋಕೆ ಹೆಂಗ್ ಬಳಸಲಾಗತ್ತೆ?
ಯಾರ ಹತ್ರ ಆದ್ರೂ ಆಧಾರ್ ಕಾರ್ಡ್ ಇದೆ ಅಂದ್ರೆ ಅವ್ರು ನಮ್ಮ ದೇಶದ ಪ್ರಜೆ ಅಂತ ಒಪ್ಕೊಳ್ಬೇಕಾ ಅಂತ ಶಾಕ್ ಕೊಟ್ಟಿದ್ರು ಎಸ್ ಐ ಆರ್ ಪ್ರಕ್ರಿಯೆ ನಡೀತಿರೋ ಹೊತ್ತಲ್ಲಿ. ಈಗ ನೋಡಿ ರೋಹಿಂಗ್ಯಾಗಳಿಗೇನು ರೆಡ್ ಕಾರ್ಪೆಟ್ ಹಾಸ್ಬೇಕಾ ಅಂತ ಶಾಕ್ ಕೊಟ್ಟಿದ್ದಾರೆ. ಇನ್ನು ಹಲವಾರು ಪಿಟಿಷನ್ಗಳು ದಾಖಲಾಗಿವೆ, ಎಲ್ಲ ವಿಚಾರಣೆಗೆ ಎತ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಬಡವರ ಬಗ್ಗೆ ಗಮನ ಹರಿಸಿ, ಈ ದೇಶದಲ್ಲಿ ಬಡವರಿದ್ದಾರೆ ತುಂಬಾ, ಅವರು ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ದೇಶದ ಪ್ರಜೆ ಬಡವರಿದ್ದಾರೆ, ಅಂಥವರ ಕಡೆಗೆ ಗಮನ ಹರಿಸಿ, ಅವರಿಗೆ ನಮ್ಮ ದೇಶದ ಸೌಲಭ್ಯ ಸಿಗ್ತಿದ್ಯಾ ಅಂತ ನೋಡಿ. ಆದ್ರೆ ಪಾಪ ಹೇಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಸಿರೋದು ನುಸುಳುಕೋರರ ವಿರುದ್ಧ, ಅಂದ್ರೆ ಅವ್ರಿಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ಅರ್ಜಿದಾರರಿಗೇನೆ ನೆನಪಿಸಿದೆ supremecourt ಅನ್ನೋದು ಈ ದೇಶದ ಇತಿಹಾಸದಲ್ಲಿ ಒಂದು ಮಹತ್ವದ ಬೆಳವಣಿಗೆ. ಎಸ್ ಐ ಆರ್ ಪ್ರಕ್ರಿಯೆ ನಡೀತಾ ಇರುವ ಹೊತ್ತಲ್ಲಿ ಇದು ಗಮನಾರ್ಹ ಬೆಳವಣಿಗೆ. Modi ಸರ್ಕಾರ ಇಂತಹ ವಿಷ ಜಂತುಗಳು ಒಳಗಡೆ ಬಂದು ಸೇರ್ಕೊಂಡಿರೋರು, ಇಲ್ಲಿಯವರೇ ಹಾಲೆರೆದು ನೀರೆರೆದು ಸಾಕ್ತಿದ್ದಾರಲ್ವಾ, ಆದ್ರೆ ಆ ವಿಷ ಜಂತುಗಳನ್ನ ಬೇರೆ ಸಮೇತ ಕಿತ್ತೆಸೆಯೋದಿಕ್ಕೆ ಹೊರಟಿರೋ ಹೊತ್ತಲ್ಲೇ supremecourt ನೋಡಿ ಎಂಥ ಶಾಕ್ ಕೊಟ್ಟಿದೆ ಅಂತ. ಇದು ಒಂದು ನಂಬರ್ ಒನ್. ಸುಪ್ರೀಂ ಕೋರ್ಟ್ನ ಇನ್ನೊಂದು ಮಹತ್ವದ ನಿರ್ಧಾರ, ಇದನ್ನ ಕಿರಣ್ ರಿಜಿಜು ಅವರು ಈಗ ಪ್ರಕಟಿಸಿದ್ದಾರೆ. Supreme court Waqf property details ಅನ್ನ ಉಮೀದ್ ಪೋರ್ಟಲ್ಗೆ, ಕೇಂದ್ರದ ಉಮೀದ್ ಪೋರ್ಟಲ್ಗೆ ಅಪ್ಲೋಡ್ ಮಾಡೋದಿಕ್ಕೆ ಯಾವ ಕಾರಣಕ್ಕೂ ಸಮಯ ಎಕ್ಸ್ಟೆಂಡ್ ಮಾಡೋಕ್ ಸಾಧ್ಯವಿಲ್ಲ ಅಂತ ಕಟ್ಟುನಿಟ್ಟಿನ ಆದೇಶ ಹೊರಡಿಸಲಾಗಿದೆ ಅನ್ನೋದನ್ನ ಕಿರಣ್ ರಿಜಿಜು ಅವರಿಗೆ ಶೇರ್ ಮಾಡ್ತಿದ್ದಾರೆ. ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ ಐದು ಇದು ಫೈನಲ್ ಡೇಟ್. ಎಲ್ಲ ರಾಜ್ಯಗಳು ಕೂಡ, ಅಂದ್ರೆ ಎಲ್ಲ ವಕ್ಫ್ ಬೋರ್ಡ್ಗಳು ಸೆಂಟ್ರಲ್ ಉಮೀದ್ ಪೋರ್ಟಲ್ಗೆ ಪ್ರತಿಯೊಂದು ವಕ್ಫ್ ಪ್ರಾಪರ್ಟಿಯ ಡೀಟೇಲ್ಸ್ ಅನ್ನ ಹಾಕಬೇಕು. ಇಲ್ಲ ಅಂದ್ರೆ ನಾಳೆ ಕಾನೂನು ಹೋರಾಟವನ್ನು ಮಾಡಬೇಕು. ವಕ್ಫ್ ತಿದ್ದುಪಡಿ ಕಾಯ್ದೆ ಅದನ್ನ ಅಲ್ಲೇ ಮುಗಿಸ್ಬಿಡ್ತೀವಿ ಅಂತ ಏನೇನೆಲ್ಲ ಕಾನೂನು ಹೋರಾಟ ಮಾಡಿದ್ರು ಗವಾಯಿ ಅವರು ಇದ್ದ ಸಮಯದಲ್ಲಿ ಈ ಕೇಸ್ ಬಂದಿದ್ದು. ಕಡೆಗೆ ಒಂದಿಷ್ಟು ವಿಚಾರಗಳು ಮಾತ್ರ, ಅದರಲ್ಲಿ ಕೆಲವು ಸೂಕ್ಷ್ಮ ವಿಚಾರಗಳನ್ನ ಮಾತ್ರ ಕೋರ್ಟು ಇಂಪ್ಲಿಮೆಂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಆದ್ರೆ ಇಡೀ ವಕ್ಫ್ ಕಾಯ್ದೆ ತಿದ್ದುಪಡಿ ಕಾಯ್ದೆಗೆ ಜಯವಾಯಿತು. ಅದನ್ನ ರದ್ದುಪಡಿಸೋದಕ್ಕಾಗ್ಲಿ ಅದಕ್ಕೆ ತಡೆ ಕೊಡೋದಕ್ಕಾಗ್ಲಿ supremecourt ಒಪ್ಪಲಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದ್ರ ಬೆನ್ನಲ್ಲೇ ನೋಡಿ ಈಗ supremecourt ಕ್ಲಿಯರ್ ಮಾಡಿರೋದು ಉಮೀದ್ ಆಕ್ಟ್, ಎಲ್ಲಾ ರಾಜ್ಯಗಳು ಇದನ್ನ ಪಾಲಿಸಲೇಬೇಕು. ಮತ್ತೆ ಡಿಸೆಂಬರ್ ಐದು ಅದಕ್ಕೆ ಡೆಡ್ ಲೈನು, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಅದನ್ನ ಎಕ್ಸ್ಟೆಂಡ್ ಮಾಡೋದಕ್ಕೂ ಆಗಲ್ಲ. ಹಲವಾರು ರಾಜ್ಯ ಸರ್ಕಾರಗಳು ಮತ್ತೆ ವಕ್ಫ್ ಬೋರ್ಡ್ಗಳು ಕೇಳ್ಕೊಳ್ತಿದ್ವು, ಈಗಾಗಲ್ಲ ಮುಂದಾಕಿ ಡೇಟನ್ನ ಅಂತ. supremecourt ಅಂಥವ್ರಿಗೂ ಕೂಡ ಈಗ ಶಾಕ್ ಕೊಟ್ಟಿದೆ. ಇದು ಮಹತ್ವದ ಹೆಜ್ಜೆ. ನರೇಂದ್ರ Modi ಅವರು ಈ ದೇಶದಲ್ಲಿ ಐತಿಹಾಸಿಕ ಬದಲಾವಣೆ ಮಾಡೋಕೆ ಹೊರಟಿದ್ದಾರೆ. ಸುಪ್ರೀಂ ಕೋರ್ಟ್ನಿಂದಲೇ ಈಗ ಬಲ ಸಿಗ್ತಾ ಇದೆ ಅನ್ನೋದು. ಇನ್ನು ಅಲಹಾಬಾದ್ ಹೈಕೋರ್ಟ್ನಿಂದ ಮಹತ್ವದ ಐತಿಹಾಸಿಕ ತೀರ್ಪು ಪ್ರಕಟವಾಗಿದೆ. ಯಾರು christianityಗೆ ಕನ್ವರ್ಷನ್ ಆಗಿರ್ತಾರಲ್ವ, ಆ ಧರ್ಮವನ್ನು ಸ್ವೀಕರಿಸಿರ್ತಾರಲ್ಲ, ಅವ್ರಿಗೆ ಕೆಲವ್ರಿಗೀಗ ಎಸ್ ಸಿ ಅಂದ್ರೆ ಪರಿಶಿಷ್ಟ ಜಾತಿ ಆಧಾರದಲ್ಲಿ ಅವರ ಮೂಲ ಧರ್ಮ ಮುಂಚೆ ಯಾವ್ದ್ರಲ್ಲಿ ಇದ್ರಲ್ಲ ಅಲ್ಲಿ ಏನ್ ಸಿಗ್ತಾ ಇತ್ತು ಆ ಸವಲತ್ತು ಕ್ರಿಶ್ಚಿಯಾನಿಟಿಯಲ್ಲೂ ಸಿಗ್ತಿರತ್ತೆ. ಹಿಂದೂ ಜಾತಿ ಹೆಸರನ್ನ christianity ಮುಂದೆ, ಕ್ರಿಶ್ಚಿಯನ್ ಅನ್ನೋದ್ರ ಮುಂದೆ ಸೇರಿಸ್ಕೊಂಡಿರ್ತಾರೆ. ಕರ್ನಾಟಕದಲ್ಲಿ ಆಗಿತ್ತದ್ ನೆನಪಿರಬಹುದು, ಮೊನ್ನೆ ಕಾಸ್ಟ್ ಸೆನ್ಸಸ್ ಜೋರು ಜಟಾಪಟಿ ಆಯ್ತು, ಬಿಜೆಪಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿತ್ತು. ಅದು ಹೆಂಗೆ ಕ್ರಿಶ್ಚಿಯನ್ ಕುರುಬಾಸ್, ಕ್ರಿಶ್ಚಿಯನ್ ಬ್ರಾಹ್ಮಿನ್ಸ್, ಕ್ರಿಶ್ಚಿಯನ್ ಇನ್ನೊಬ್ರು ಅಂತ ಹಿಂದೂಗಳಾಗಿದ್ದಾಗ ಇದ್ದ ಜಾತಿಯನ್ನ ಕ್ರಿಶ್ಚಿಯನ್ ಮುಂದೆ ಸೇರಿಸ್ಕೊಂಡು ಅದು ಯಾವ ವರ್ಗ ಅದು? ಕ್ರಿಶ್ಚಿಯಾನಿಟಿಲಿ ಕಾಸ್ಟ್ ಸಿಸ್ಟಮ್ ಇಲ್ಲ, ಅದು ಹೆಂಗ್ ನೀವು ಮಾಡ್ತೀರಿ ಅದನ್ನ, ಅವ್ರಿಗೆ ಹೆಂಗ್ ಸೌಲಭ್ಯ ಕೊಡ್ತೀರಿ ಪರಿಶಿಷ್ಟರಿಗೆ ಕೊಡೋ ಸೌಲಭ್ಯವನ್ನ? ಮೊದಲು ರಾಜ್ಯದಲ್ಲಿ ಯಾರು ಅಂತಹ ಸೌಲಭ್ಯ ಪಡಿತಿದ್ದಾರೋ ಕನ್ವರ್ಷನ್ ಆದವರು, ಅದು ಸಾಧ್ಯವಿಲ್ಲ ಇನ್ನು ಮುಂದೆ ಅನ್ನೋದನ್ನ ಆ ತಕ್ಷಣ ತನಿಖೆ ನಡೆಸಿ ಅದನ್ನು ಕಂಡು ಹಿಡಿದು ಸ್ಟಾಪ್ ಮಾಡಿ ಅಂತ Alahaabad Highcourt ತೀರ್ಪನ್ನ ಪ್ರಕಟಿಸಿದೆ. ಈ ಸೌಲಭ್ಯ ಯಾರ್ಯಾರಿಗಿರುತ್ತೆ? ಹಿಂದೂಗಳಿಗೆ, ಸಿಖ್ ಮತ್ತು ಬುದ್ಧಿಸ್ಟ್ಗಳಿಗೆ ಮಾತ್ರ ಎಸ್ ಸಿ ಸ್ಟೇಟಸ್ಸು. ಕ್ರಿಶ್ಚಿಯನ್ರು ಹೆಂಗ್ ಪಡ್ಕೊಳ್ತಿದ್ದಾರೆ ಇದನ್ನ ಅಂತ ತಕ್ಷಣಕ್ಕೆ ಬಂದ್ ಮಾಡೋ ರೀತಿಯಲ್ಲಿ ಕೋರ್ಟ್ ಈಗ ಆದೇಶ ಹೊರಡಿಸಿದ್ದು ಬಹಳಷ್ಟು ಜನಕ್ಕೆ ಆಘಾತವೇ ಎದುರಾಗಿದೆ. ಇದರಿಂದಾಗಿ ಇದನ್ನ high court fraud on constitution ಅಂದ್ರೆ ಸಂವಿಧಾನಕ್ಕೆ ಮಾಡ್ತಿರುವ ಮಹಾದ್ರೋಹ ಅಂತ ಕರೆದಿದೆ. ನೀವು ಹಿಂದೂ ಧರ್ಮದಲ್ಲಿರೋದಕ್ಕೆ ಇಷ್ಟಪಡ್ತಿಲ್ಲ, ಆದ್ರೆ ಹಿಂದೂ ಧರ್ಮದಲ್ಲಿ ಸಿಗ್ತಾ ಇದ್ದ ಮೀಸಲಾತಿ ನಿಮ್ಗೆ ಅಲ್ಲಿ ಹೋದ್ರೂ ಬೇಕು. ಅದು ಹೆಂಗಾಗತ್ತೆ? ಸಂವಿಧಾನ ವಿರೋಧ. ಈ ಕೆಲಸವನ್ನ ಮಾಡೋದಕ್ಕೆ ಇನ್ನೊಂದು ನಿಮಿಷನೂ ನೀವು ಬಿಡಬಾರ್ದು ಅನ್ನೋ ರೀತಿಯಲ್ಲಿ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿರೋದು. ತಡ ಮಾಡದೆ ತನಿಖೆ ಮಾಡಿ ಪತ್ತೆ ಹಚ್ಚಿ ಕ್ಯಾನ್ಸಲ್ ಮಾಡಿ. ಸೊ ಯೋಗಿ ಆದಿತ್ಯನಾಥ್ ರಾಜ್ಯದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಈಗ ಬಹಳ ದೊಡ್ಡ ತೀರ್ಪು ಇದು ಪ್ರಕಟವಾಗಿರೋದು ಅನ್ನೋದನ್ನು ಗಮನಿಸಬಹುದು. ಮತ್ತೊಂದು ಕಡೆ ಅಧಿವೇಶನ, ಚಳಿಗಾಲದ ಅಧಿವೇಶನ ಶುರುವಾಗಿರೋ ಹೊತ್ತಲ್ಲಿ Rahul Gandhi ಕಾಂಗ್ರೆಸ್ ಈಗ ಮುಗಿಬಿದ್ದಿದೆ. ಎಸ್ ಐ ಆರ್ ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಕೇಂದ್ರ ಸರ್ಕಾರವನ್ನು ಕಟ್ಟಿ ಹಾಕ್ತೀವಿ ಅಂತ ನಿಂತಿದ್ದಾರೆ. ಪದೇ ಪದೇ ಅಲ್ಲಿ ಸೆಷನ್ನು ಬಲಿಯಾಗ್ತಿದೆ. ಯಾವ ವಿಷಯನೂ ಕೂಡ ಆರೋಗ್ಯಕರವಾಗಿ ಚರ್ಚೆಯಾಗಿ ನಿರ್ಧಾರ ಆಗಬೇಕು, ಯುವ ಸಂಸದರು ಮಾತಾಡಬೇಕು, ಯಾವುದಕ್ಕೂ ಅವಕಾಶ ಕೊಡದೆ. Modi ಮೊದಲ ದಿನವೇ ಹೇಳಿದ್ರು, ನಿಮ್ಮ ಬಿಹಾರದ ಅಥವಾ ವಿವಿಧ ಎಲೆಕ್ಷನ್ಗಳ ಸೋಲಿನ ಹತಾಶೆಯನ್ನ ಇಲ್ಲಿ ಸೆಷನ್ ಬಲಿ ಕೊಡೋದಕ್ಕೆ ಬಳಸ್ಕೊಳ್ಬೇಡಿ, ಹುಷಾರಂತ. ಅದೇ ಆಗ್ತಾ ಇದೆ. ಈಗ ಸೆಷನ್ ಪದೇ ಪದೇ ಬಲಿ ಆಗ್ತಾ ಇದೆ. ಎಸ್ ಐ ಆರ್ ಚರ್ಚೆಗೆ ಪಟ್ಟು ಹಿಡಿದು ಕಡೆಗೂ ಆ ಚರ್ಚೆಗೆ ಅವಕಾಶ ಸಿಕ್ಕಿದೆ. ಅದೆಲ್ಲ ಗಮನಿಸ್ತಿದ್ರಲ್ಲ. ಈ ಹೊತ್ತಲ್ಲಿ ಎಲ್ ಒ ಪಿ Rahul Gandhi ಅವರಿಗೆ National Herald ಶಾಕ್ ಎದುರಾಗಿರೋದು. ಯಾಕಂದ್ರೆ ಆ ಮತ್ತೊಂದು ಎಫ್ ಐ ಆರ್ ಅನ್ನ ದಾಖಲಿಸಿರೋದು ಈಗ ಡೆಲ್ಲಿ ಪೊಲೀಸರು ಫ್ರೆಶ್ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ಇಷ್ಟು ದಿನ ಇಡಿ ತನಗೆ ಎಷ್ಟೆಲ್ಲ ದಾಖಲೆಗಳು ಸಿಕ್ಕಿವೆ ಅಂತ ಹೇಳ್ತಿತ್ತು National Herald ಕೇಸಲ್ಲಿ, ಮತ್ತೆ ಮುಟ್ಟುಗೋಲು ಹಾಕೊಂಡಿರೋದು ಇಂಥದ್ದೆಲ್ಲ ಆಗಿತ್ತಲ್ವಾ. ಈಗ ಮತ್ತೆ ಒಂದು ಫ್ರೆಶ್ ಎಫ್ ಐ ಆರ್ ಇಷ್ಟು ವರ್ಷಗಳ ಬಳಿಕ ಯಾಕದು ಅಂತ ಕೇಳಿದ್ರೆ ಕೇಳಿ ಬರ್ತಿರೋದು ವಿಶ್ಲೇಷಣೆ, ಟೆಕ್ನಿಕಲಿ ಇಡಿ ಕೆಲವೊಂದು ತಪ್ಪುಗಳನ್ನು ಮಾಡ್ಕೊಂಡಿತ್ತು, ಹಾಗಾಗಿ ಇದು ಯಾರು ಆರೋಪಿತರಿದ್ದಾರೋ ಅವ್ರಿಗೆ ವರದಾನವಾಗಿ ಪರಿಣಮಿಸಿತ್ತು. ಈಗ ಈ ಫ್ರೆಶ್ ಎಫ್ ಐ ಆರ್ ಮೂಲಕ Rahul Gandhi ಮತ್ತು ಈ ಕೇಸ್ನಲ್ಲಿ ಆರೋಪಿಗಳಿಗೆ ಸಂಕಷ್ಟ ಎದುರಾಗತ್ತಾ? ಮುಗಿಬಿದ್ದಿದ್ದಾರೆ ಖರ್ಗೆ, ಕಾಂಗ್ರೆಸ್ನವರೆಲ್ಲ. ಹನ್ನೆರಡು ವರ್ಷಗಳ ಬಳಿಕ, ಇಷ್ಟು ವರ್ಷ ಆದಮೇಲೆ ಮತ್ತ್ಯಾಕೆ ಗಾಂಧಿ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡಿ ಹೊಸ ಎಫ್ I R ಆಗುತ್ತೆ? ಓಲ್ಡ್ ಕೇಸು, ಹೊಸ ಎಫ್ I R. ಇದು ನರೇಂದ್ರ Modi ಸರ್ಕಾರ ಇಡಿಯನ್ನ ಮಿಸ್ಯೂಸ್ ಮಾಡ್ಕೊಳ್ತಿರೋದ್ರ ಪರಾಕಾಷ್ಠೆ, ಇದು ಎಕ್ಸ್ಟ್ರೀಮ್ ಅನ್ನೋ ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಏನಂತ ಹೇಳಿದೆ E D? Top leadership political position ಅನ್ನ ಪರ್ಸನಲ್ ಗೇನ್ಗೆ ಕಂಪ್ಲೀಟ್ ಮಿಸ್ಯೂಸ್ ಮಾಡ್ಕೊಂಡಿದೆ ಅಂತ ದಾಖಲೆ ಸಂಗ್ರಹಿಸಿ ಫ್ರೆಶ್ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿರೋದು. ಸೊ ಈಗಾಗಲೇ ಈ National Herald ಕೇಸಲ್ಲಿ ಬಹಳಷ್ಟು ಅಂಶಗಳಲ್ಲಿ ತಮಗೆ ಸಿಕ್ಕಿರುವಂತ ದಾಖಲೆ ಕೋರ್ಟ್ ಮುಂದೆ ಇಟ್ಟಿರುವಂತ ಇಡಿ ಮತ್ತೊಂದು ಮಹತ್ವದ ಹೆಜ್ಜೆ ಇಡ್ತಾ ಇದೆ. ಅಧಿವೇಶನದ ಹೊತ್ತಲ್ಲೇ National Herald ಕೇಸಲ್ಲಿ ಸಂಕಷ್ಟ ಎದುರಾಗುತ್ತಾ? ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕೈಗೆತ್ತಿಕೊಂಡ ಕೇಸು ಇದು ಸುಮ್ ಸುಮ್ನೆ ಅಲ್ಲ, ಇದು ಇನ್ನೂ ಸಂಕಷ್ಟ ತಂದಿಡಬಹುದು ಗಾಂಧಿ ಫ್ಯಾಮಿಲಿಗೆ ಅಂತಾನೆ ಹೇಳಲಾಗಿತ್ತು. ಸೊ ಮತ್ತೊಂದು ಹೆಜ್ಜೆ ಇಡಿ ಇಟ್ಟಿದ್ದು ಈಗ ಕಾಂಗ್ರೆಸ್ ಮುಗಿ ಬೀಳ್ತಾ ಇದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಬೆಳವಣಿಗೆಗಳು ಹೇಗಿವೆ ಅಂದ್ರೆ, ಕಾನೂನು ಚೌಕಟ್ಟಿನಲ್ಲಿ ನರೇಂದ್ರ Modi ಅವರು ಮಾಡೋದಿಕ್ಕೆ ಹೊರಟಿರುವಂಥ ಬದಲಾವಣೆ, ಈ ದೇಶದ ಭವಿಷ್ಯ ಬದಲಾಯಿಸುವಂಥ ಬದಲಾವಣೆಗೆ ಕೋರ್ಟ್ ಬಲ ಸಿಗ್ತಾ ಇದೆ. ಮತ್ತೊಂದು ಕಡೆ Rahul Gandhi ಅವರು ಕಾನೂನು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರಾ ಅನ್ನುವಂತಹ ಬೆಳವಣಿಗೆ ಆಗ್ತಾ ಇರೋದು. ಮಾರ್ಕೆಟ್ ವುಲ್ಫ್ ಇದು SEBI REGISTERED, ಭಾರತದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವಂತಹ ಆಪ್ ಆಗಿದೆ. ನೀವು ಕೂಡ ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನ ಇಲ್ಲಿಂದ ಶುರು ಮಾಡಬಹುದು. ಇನ್ಯಾಕ್ ತಡ? ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ಸರಿಯಾಗಿ ಅಧ್ಯಯನ ಮಾಡಿ ನಿಮ್ಮ ಜರ್ನಿ ಶುರು ಮಾಡಬಹುದು. Thank you.